ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಸಾರ್ವಜನಿಕರು, ಸಮಾಜ ಸೇವಕರು, ಎನ್ ಆರ್ ಆರ್ ಯುವ ಬ್ರಿಗೇಡ್ನ ಎಲ್ಲ ಕಾರ್ಯಕರ್ತರು, ಎನ್ ಆರ್ ರಮೇಶ್ ಅವರ ಅಭಿಮಾನಿಗಳು ಮತ್ತು ಎಲ್ಲ ಸಂಘ ಪರಿವಾರದವರು ಈ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು ಅಂತ ಕೇಳ್ಕೊತ, ಮತ್ತು ಇನ್ನೂ ಮುಖ್ಯವಾಗಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಗೌರವಾಧ್ಯಕ್ಷರಾಗಿ ನಮ್ಮ ಡಾ ನಮ್ಮ ಎನ್ ಆರ್ ರಮೇಶ್ ಅವರು ಕರ್ನಾಟಕ ರಾಜ್ಯ ಒಕ್ಕೂಟ ಗೌರವಾಧ್ಯಕ್ಷರಾಗಿ ಕೂಡ ಡಾಕ್ಟರ್ ಎನ್ ಆರ್ ರಮೇಶ್ ಅವರಿದ್ದಾರೆ. ಅವರ ಅಭಿಮಾನಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ನೇತ್ರದಾನನ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲೇ ಕೂಡ ನಾವು ನೇತ್ರದಾನ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿರೋದ್ರಿಂದ ಎಲ್ಲ ನಮ್ಮ ಕನ್ನಡದ ಅಭಿಮಾನಿಗಳು ಮತ್ತು ನಮ್ಮ ಆನೇಕಲ್ ತಾಲೂಕಿನ ಸುತ್ತಮುತ್ತಲ ಎಲ್ಲ ಭಕ್ತಾದಿಗಳು ಶ್ರೀ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬರಬೇಕು. ಮತ್ತು ನಾವೇನು ಈ ಒಂದು ಸೇವಾ ಕಾರ್ಯ ರಕ್ತದಾನ ಮತ್ತು ಅಂಗಾಂಗ ದಾನ ನೋಂದಣಿ ಶಿಬಿರಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡು ದೇವರ ಕೃಪೆಯಲ್ಲಿ ಪಾತ್ರರಾಗಬೇಕು. ಅವರ ಮನೆಯಲ್ಲಿಂದ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೆ ಈ ಒಂದು ಪೂಜೆ ಮುಖಾಂತರ ಸಂಕಲ್ಪವನ್ನು ಮಾಡಿದ್ದೀವಿ. ಆ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಕೊನೆಯದಾಗಿ ನಾನು ಹೇಳ್ತಾ ಸರ್ವೇ ಜನೋ ಸುಖಿನೋ ಭವತು ಅಂತೇಳಿ, ಮತ್ತು ನಮ್ಮ ಎನ್ ಆರ್ ಆರ್ ತಂಡದ ಎಲ್ಲ ನಮ್ಮ ಸೇವಕರು ಮತ್ತು ಸದಸ್ಯರು ಎಲ್ಲ ಇದ್ದಾರೆ, ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮ ನಾವು ಇನ್ನಷ್ಟು ಗಟ್ಟಿಯಾಗಿ ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಮನವಿ ಮನವಿಯನ್ನು ನಮಸ್ಕಾರ. ಏನೋ ಈ ದಿನ ಈ ಒಂದು ಪ್ರೆಸ್ ಮೀಟ್ ನಾವು ಕರೆದಿದ್ದೀವಿ. ಆನೇಕಲ್ ತಾಲೂಕಿನ ನಮ್ಮ ಸಾರ್ವಜನಿಕರಲ್ಲಿ, ನಮ್ಮ ನಾಗರಿಕರಲ್ಲಿ ಮತ್ತು ಭಕ್ತಾದಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊತಾ ಇರೋದು ಏನಂತ ಹೇಳಿದ್ರೆ, ಹನ್ನೆರಡನೇ ತಾರೀಕು ಇದೇ ಶನಿವಾರ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. N R N R R brigade ಯುವ ಬ್ರಿಗೇಡ್ ಅಂತ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ನಮ್ಮ ಬೆಂಗಳೂರಲ್ಲಿ ನಮ್ಮ ಎನ್ ಆರ್ ರಮೇಶ್ ಅವರ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ಅಂತ ಹೇಳ್ಬಿಟ್ಟು ಒಂದು ತಂಡವನ್ನು ಕಟ್ಟಿದ್ದಾರೆ. ಅದೊಂದು ಸಾರ್ವಜನಿಕರ ಸೇವೆಗೋಸ್ಕರ ಅಂತಲೇ ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ನಾವು ಕಟ್ಟಿರುವಂಥದ್ದು. ಆ ಒಂದು ಬ್ರಿಗೇಡ್ನ ಶಾಖೆನ ನಾವು ಆನೇಕಲ್ ತಾಲೂಕಿನಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗುತ್ತೆ. ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ನಾವು ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ವತಿಯಿಂದ ಬ್ಲಡ್ ಕ್ಯಾಂಪ್ ರಕ್ತದಾನ ಶಿಬಿರವನ್ನು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಡೀ ಆನೇಕಲ್ ತಾಲೂಕಲ್ಲೇ ಪ್ರಪ್ರಥಮ ಬಾರಿಗೆ ನಾವು ಅಂಗಾಂಗ ದಾನ ನೋಂದಣಿ ಶಿಬಿರವನ್ನು ನಾವು ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ ಹೆಸರಲ್ಲಿ ನಾವು ಮಾಡ್ತಾಯಿದ್ದೀವಿ. ಅಂಗಾಂಗ ದಾನನ ನಾವೇನು ಕೊಡೋದು ಅಂತ ಹೇಳ್ತೀವಿ. ಸುಮಾರು ನಮ್ಮ ಕರ್ನಾಟಕದಲ್ಲೇ ಒಂದು ಮೂವತ್ತು ಲಕ್ಷ ಜನ ಈಗಾಗಲೇ ನಮಗೆ ಕಾಯ್ತಾ ಇದ್ದಾರೆ, ನಮ್ಗೆ ಅಂಗಾಂಗ ದಾನ ಮಾಡೋಂಥವ್ರು ಬೇಕು ಅಂತ. ಅಂದರೆ ಕಿಡ್ನಿ, ಮೆದುಳು ಈ ಥರ ಎಲ್ಲ ತುಂಬ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಕೆಲವು ಸಾರಿ ಆಕ್ಸಿಡೆಂಟ್ ಆದಾಗ, ಮೆದುಳು ನಿಷ್ಕ್ರಿಯ ಆದಾಗ ನಮ್ಮ ಕಿಡ್ನಿ ಮತ್ತು ಆ ಮೆದುಳನ್ನೆಲ್ಲ ತೆಗೆದು ಬೇರೆಯವ್ರಿಗೆ ಕೊಟ್ಟು ಮತ್ತೆ ಒಂದು ಪುನರ್ಜೀವ ಅವ್ರಿಗೆ ಸಿಗುತ್ತೆ. ಆ ರೀತಿಯ ಒಂದು ಕನಸನ್ನ ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಆನೇಕಲ್ ತಾಲೂಕಲ್ಲಿ ಮಾಡಬೇಕು ಮತ್ತು ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ನ ಇನ್ನಷ್ಟು ಮತ್ತಷ್ಟು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಥಾಪಕರಾದಂಥ ನಮ್ಮ ಎನ್ ಆರ್ ರಮೇಶ್ ಅವರ ಒಂದು ಆಕಾಂಕ್ಷೆಯಂತೆ ಇವತ್ತು ಆನೇಕಲ್ ತಾಲೂಕಲ್ಲಿ ನಾವು ಎನ್ ಆರ್ ಯುವ ಬ್ರಿಗೇಡ್ ಹೆಸರಲ್ಲಿ ಈ ಒಂದು ಅದ್ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡಬೇಕು ಅಂತೇಳಿ ಒಂದು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಸರ್, ಯಾವೆಲ್ಲ ನಾಯಕರು ಬರ್ತಾ ಇದ್ದಾರೆ ಸರ್?
ಸರ್, ಇಲ್ಲಿ ನಾಯಕರು ಅನ್ನೋದಕ್ಕಿಂತ ಭಕ್ತಾದಿಗಳು ಅಂತ ಹೇಳಿದ್ರೆ ನಾ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಇದು ನಾವು ಯಾವುದೇ ಒಂದು ಪಕ್ಷ ಅನ್ನೋ ಅಥವಾ ಇನ್ನೊಂದು ಅಂತ ನಾವು ಸಂಘಟನೆಯಿಂದ ಮಾಡ್ತಾ ಇರೋದಲ್ಲ, ಇದು ಒಂದು ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಎನ್ ಆರ್ ಆರ್ ಯುವ ಬ್ರಿಗೇಡ್ ಅಂತ ಮಾಡಿರೋವಂಥದ್ದು. ಇದು ಪಕ್ಷಾತೀತವಾಗಿ ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ ಮತ್ತು ಇದೊಂದು ಸಂಘಟನೆ ಸರ್.
ಮತ್ತು ಭಕ್ತಾದಿಗಳಿಗೆ ಏನನ್ನ ಶುಲ್ಕ ಏನನ್ನ ಇರುತ್ತೆ, ಇಲ್ಲ ಉಚಿತ ಪ್ರವೇಶನ?
ಸರ್, ಇದು ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಭಕ್ತಾದಿಗಳಿಗೆ ನಾವು ವಿ ಐ ಪಿ ಟಿಕೆಟ್ ಆಗಲಿ ಅಥವಾ ಪಾಸ್ ಮಾಡೋದಾಗಲಿ ಆ ಥರ ಏನಿಲ್ಲ. ಇಲ್ಲಿ ಬರುವಂಥವ್ರು ಎಲ್ಲರೂ ಭಕ್ತಾದಿಗಳೇ. ಅದಕ್ಕೋಸ್ಕರ ನಾವು ಇದನ್ನು ಯಾವುದೇ ಥರ ನಾವು ಫೀಸ್ ಅಂತಾಗಲಿ ಟಿಕೆಟ್ ಅನ್ನೋದಾಗಲಿ ಆ ಥರ ಯಾವುದೂ ನಾವು ಮಾಡ್ತಾಯಿಲ್ಲ. ಅವ್ರು ಮಾಡ್ತಿರೋಂಥ ಸೇವೆನ ನಾವು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ನಾವು ಶಾಖೆನ ಇಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಮತ್ತು ಎರಡನೇದಾಗಿ ಎನ್ ಆರ್ ಆರ್ ಬ್ರಿಗೇಡ್ ಏನು ಮಾಡ್ತಾಯಿದೆ ಅಂದರೆ ಮಹಾನಗರ ಮಹಾನಗರ ಪಾಲಿಕೆಯ ಸುತ್ತಮುತ್ತ ಯಾರು ರಾತ್ರಿ ಹೊತ್ತು ಊಟ ಮಾಡೋಕ್ಕಾಗೋದಿಲ್ಲ ಮತ್ತು ಹೊರಗಡೆಯಿಂದ ಬಂದು ಪಾಪ ಅಲ್ಲಿ ಇಲ್ಲಿ ಮಲಗಿರ್ತಾರೆ, ಅಂಥವ್ರಿಗೆಲ್ಲನೂ ಪ್ರತಿ ದಿವಸ ಮುನ್ನೂರು ಜನಕ್ಕೆ ಅಲ್ಲಿ ಅವ್ರದ್ದೇ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಆ ಹುಡುಗರು ಪ್ರತಿದಿನ ರಾತ್ರಿ ಏಳುವರೆಯಿಂದ ಒಂಬತ್ತು ಗಂಟೆ ಒಳಗಡೆ ಹೋಗಿ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಅಂಥವ್ರಿಗೆ ಪ್ಯಾಕೆಟ್ ಕೊಟ್ಟು ಊಟ ಮತ್ತು ವಾಟರ್ ಬಾಟ್ಲ್ ಕೊಡೋ ಅಂಥ ವ್ಯವಸ್ಥೆ ಕೂಡ ನಾವು ಎನ್ ಆರ್ ಆರ್ ಯುವ ಬ್ರಿಗೇಡಿಂದ ಮಾಡ್ತಾಯಿದ್ದೀವಿ. ಆ ಒಂದು ವ್ಯವಸ್ಥಿತವಾಗಿ ಸಾರ್ವಜನಿಕರಿಗೆ ಮತ್ತು ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಶಾಖೆಯನ್ನು ನಾವು ಆನೇಕಲ್ ತಾಲೂಕಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ.
ನಮಸ್ಕಾರ. ಈ ದಿನ ನಾವಿಲ್ಲಿ ಸೇರಿರತಕ್ಕಂಥದ್ದು ಎನ್ ಆರ್ ಆರ್ ಬ್ರಿಗೇಡ್ ಯುವ ಬ್ರಿಗೇಡ್ ವತಿಯಿಂದ ಎಸ್ ಆರ್ ಫೌಂಡೇಶನ್ ಮತ್ತು ಯೂರೋಸ್ ಕಿಡ್ಸ್ ಸ್ಕೂಲ್ ಅವರವರ ಸಹಯೋಗದೊಂದಿಗೆ ಆನೇಕಲ್ ತಾಲೂಕಿನ ಹೃದಯ ಭಾಗವಾದ ಆನೇಕಲ್ನಲ್ಲಿ ಈ ದಿನ ನಾವು ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರವನ್ನು ಹನ್ನೆರಡನೇ ತಾರೀಕು ಶನಿವಾರ ಆಯೋಜಿಸ್ತಿದ್ದೇವೆ ಶನಿವಾರ ಆಯೋಜಿಸ್ತಿದ್ದೇವೆ. ಅದು ಪೂರ್ವಭಾವಿಯಾಗಿ ಈ ದಿನ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ನಮ್ಮ ಸ್ನೇಹಿತರಾದಂಥ ಸುರೇಶ್ ಬಾಬು ಅವರು ತುಂಬ ಅಚ್ಚುಕಟ್ಟಾಗಿ ವಿವರಣೆ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ನಮ್ಮ ಸ್ನೇಹಿತರು ನಾವು ಎಲ್ಲ ಒಟ್ಟುಗೂಡಿ ಮಾಡ್ತಿರೋದು ಇದು ಯಾವುದೇ ಪಕ್ಷ ಅಥವಾ ಪಕ್ಷ ಅತೀತವಾಗಿ ಮಾಡಿಲ್ಲ. ಇದು ಬಂದ್ಬಿಟ್ಟು ಸಾರ್ವಜನಿಕ ಉದ್ದೇಶವಾಗಿ ಸಾರ್ವ ಸರ್ವಜನ ಸುಖಿನೋ ಭವ ಅಂತ ಹೇಳಿ ಮಾಡುವಂಥ ಕಾರ್ಯಕ್ರಮ. ಇಲ್ಲಿ ಎನ್ ಆರ್ ಆರ್ ಬ್ರಿಗೇಡ್ ಅಂದರೆ ಶಿಕ್ಷಣ ಮತ್ತು ಸೇವೆ, ಆರೋಗ್ಯ ಸೇವೆ ಎರಡೇ ಇದರ ಅಜೆಂಡಾ ಆಗಿರುತ್ತೆ. ಶಿಕ್ಷಣಕ್ಕೆ ಸ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯಾದ ಸಹಕಾರ ನೀಡೋದು, ಆರೋಗ್ಯ ಸೇವೆಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದ ಸಹಕಾರ ನೀಡುವ ಉ ಮೂಲ ಉದ್ದೇಶ ಆಗಿರುತ್ತೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಆನೇಕಲ್ ಟೌನಲ್ಲಿರೋ ಎಲ್ಲ ಸಾರ್ವಜನಿಕರು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಬಂದು ಒಗ್ಗೂಡಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಿಕೊಳ್ಳುತ್ತೇವೆ. ವಂದನೆಗಳು.
ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಲ್ಲಿ ವಿನಂತಿ, ಲೋಕ ಕಲ್ಯಾಣಾರ್ಥಕವಾಗಿ ಶನಿವಾರ ಸಂಜೆ ಆರು ಗಂಟೆಗೆ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ನಾಡಿನ ಸಮಸ್ತ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಭಗವಂತನ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತೀವಿ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ತಪ್ಪದೇ ಭಾಗಿಯಾಗಲಿ ಅಂತ ವಿನಂತಿ ಮಾಡ್ಕೊಳ್ತೀವಿ. Thank you.
ಹ್ಞೂ ಬೇಗ.
ಗಳು ಈ ದಿನ ಏನು ಎನ್ ಆರ್ ಆರ್ ಬ್ರಿಗೇಡ್ ಯುವ ಬ್ರಿಗೇಡ್ ಅಂತ ಇವತ್ತು ನಡೀತೈತೆ. ಹಾಗೆ ಜ ಹಾಗೆ ಶ್ರೀನಿವಾಸ ಕಲ್ಯಾಣೋತ್ಸವ, ಸರ್ವೇ ಜನ ಸುಖಿನೋ ಭವಂತು ಎಂದು ತಾಲೂಕಿನ ಜನತೆಗೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಇಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ಕಾರ್ಯಕ್ರಮವನ್ನು ಅನ್ ದಿನಾಂಕ ಹನ್ನೆರಡನೇ ದಿನಾಂಕ ಹನ್ನೆರಡರಂದು ಆಯೋಜಿಸಲಾಗಿದೆ. ರಕ್ತದಾನ ಶಿಬಿರ ಮತ್ತು ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಭಗವಂತ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಕ.
ಆನೇಕಲ್ ನಗರ ಎಲ್ಲ ಭಕ್ತಾದಿಗಳಲ್ಲಿ, ಸಾರ್ವಜನಿಕರಲ್ಲಿ ಒಂದು ಮನವಿ. ತಾರೀಕು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸಂಜೆ ಐದು ಗಂಟೆಗೆ ಶ್ರೀನಿವಾಸ ಕಲ್ಯಾಣ ಮದುವೆ ಇರುತ್ತೆ ಮತ್ತು ಎಲ್ಲ ಭಕ್ತಾದಿಗಳು ಮತ್ತು ಕುಟುಂಬ ಸಮೇತ ಬಂದು ಆಗಮಿಸಿ ದೇವರ ಪ್ರಾರ್ಥ ಕೃಪೆಗೆ ಪ್ರಾರ್ಥ ಆಗಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹಾಗೆ ಎನ್ ಆರ್ ಆರ್ ಬ್ರಿಗೇಡ್ ಇವರ ಸಂಸ್ಥೆಯಿಂದ ಈ ಕಾರ್ಯಕ್ರಮ ನಡೀತೈತೆ. ಇದಕ್ಕೆ ಮುಖ್ಯಸ್ಥರಾದಂಥ ಪುರಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಸುರೇಶ್ ಬಾಬು ಜಿ ಅವರ ನೇತೃತ್ವದಲ್ಲಿ ಮತ್ತು ಅವರ ಸ್ನೇಹಿತರು ತಂಡದ ವತಿಯಿಂದ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಯೋಜಿಸಲಾಗಿದೆ. ಎಲ್ಲ ಭಕ್ತಾದಿಗಳು ತಪ್ಪದೇ ಈ ಕಾರ್ಯಕ್ರಮದಲ್ಲಿ.